ಪಟ್ಟಣದ ಹೃದಯ ಭಾಗ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಅಪರಾಧ ತಡೆ ಮಾಸಾಚರಣೆ ಕುರಿತು ಪಿಎಸ್ಐ ಗೀತಾಂಜಲಿ ಶಿಂದೆ ಹಾಗೂ ಸಿಬ್ಬಂದಿ ಬುಧವಾರ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲು ಮುಂದಾದರು. ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಳ್ಳತನ, ದರೋಡೆ ಹಾಗೂ ಅಂತರ್ಜಾಲ ಕಳ್ಳರು ಮಾಡುವ ಮೋಸಗಳಿಂದ ನಮ್ಮನ್ನ ಹಾಗೂ ನಮ್ಮ ಖಾತೆಯಲ್ಲಿರುವ ಹಣವನ್ನು ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು, ನಿಮ್ಮ ಅಂಗಡಿ, ಮನೆ ಸುತ್ತಮುತ್ತಲೂ ಸಿಸಿ ಕ್ಯಾಮೆರಾ ಹಾಕಬೇಕು. ಈ ರೀತಿ ಕ್ಯಾಮೆರಾ ಅಳವಡಿಸಿರುವುದರಿಂದ ಬೈಕ್ ಕಳ್ಳರನ್ನ, ಸರಗಳ್ಳರನ್ನ ಸೆರೆ ಹಿಡಿಯಲು ಸಹಕಾರವಾಗುತ್ತದೆ. ನಿಮ್ಮ ಕುಟುಂಬದ ಮಹಿಳೆಯರು ಅವಶ್ಯಕತೆಗಿಂತ ಹೆಚ್ಚಿನ ಆಭರಣಗಳನ್ನು ಧರಿಸಿಕೊಂಡು ಹೋಗದಂತೆ ಕುಟುಂಬದಲ್ಲಿ ಮಹಿಳೆಯರಿಗೆ ಜಾಗೃತಿಯನ್ನ ಮೂಡಿಸಿ. ನೀವು ಆಭರಣ ಹಾಕಿಕೊಂಡು ಹೊರ ಹೋಗುವಾಗ ಅಕ್ಕಪಕ್ಕದಲ್ಲಿ ಬರುವಂತಹ ಅಪರಿಚಿತ ವ್ಯಕ್ತಿಗಳ ಬಗ್ಗೆ ಗಮನವಿರಲಿ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕಳ್ಳತನ ಪ್ರಕರಣ ಹೆಚ್ಚಾಗುತ್ತಿರುವಂತಹ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿ, ಮೊಬೈಲ್ ಮೂಲಕ ಬರುವ ಸಂದೇಶಗಳಿಗೆ ಪ್ರತಿಕ್ರಿಯೆ ನೀಡುವ ಮುನ್ನ ಹತ್ತು ಬಾರಿ ಯೋಚಿಸಿ. ನಿಮಗೆ ಗೊತ್ತಾಗದಿದ್ದರೆ ಬರುವಂತಹ ಸಂದೇಶಗಳಿಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಬೇಡಿ. ಮನೆಯಿಂದ ಹೊರ ಹೋಗುವಾಗ ಬೆಲೆ ಬಾಳುವಂತಹ ವಸ್ತುಗಳನ್ನು ಮನೆಯಲ್ಲಿ ಇರಿಸಬೇಡಿ ಎಂದು ಗೀತಾಂಜಲಿ ಶಿಂದೆ ಜನರಿಗೆ ಚಿತ್ರಗಳ ಸಹಿತ ಜಾಗೃತಿಯನ್ನ ಮೂಡಿಸುವ ಜೊತೆಗೆ ಯಾವುದೇ ಸಮಸ್ಯೆಗಳಿದ್ದರೆ ತಕ್ಷಣವೇ ನೂರ ಹನ್ನೆರಡಕ್ಕೆ ಕರೆ ಮಾಡಿ ಎಂದು ಸಾರ್ವಜನಿಕರಿಗೆ ಸಂದೇಶವನ್ನು ತಿಳಿಸಿದರು. ವರದಿ ವೈ ಮಹೇಶ್ ಕುಮಾರ್, ಕೊಟ್ಟೂರು ತಾಲೂಕು.
ಕೊಳ್ಳರ್ ಹಾಕ್ಬೇಡ ಅಂತ ಹೇಳ್ರಿ. ಯಾವಾಗ ಏನ್ ಕಿತ್ಕೊಂಡ್ ಹೋಗ್ತಾರೆ ಹೇಳಕ್ ಆಗಲ್ಲ. ಆಮೇಲೆ ಅದು ಬ್ಯಾಗು ಹುಷಾರಾಗಿರ್ಲಿ. ಬ್ಯಾಗ್ ನಾಗಿಂದ ಏನೇನ್ ಕಿತ್ಕೊಂಡ್ ಹೋಗ್ತಾರೆ ಹೇಳಕ್ ಆಗಲ್ಲ. ನೀವು ಬ್ಯಾಂಕ್ ನಾಗಿಂದ ಅಮೌಂಟ್ ವಿತ್ಡ್ರಾ ಮಾಡ್ತಿರ್ತೀರಿ, ಅವಾಗ ನೀವು ಆ ಕಡೆ ನೋಡ್ತಿರ್ತೀರಿ, ಈ ಕಡೆಗೆ ತಗೊಂಡ್ ಹೋಗ್ಬಿಡ್ತಾರ, ಹೌದಾ? ನೀವೆಲ್ಲ ಕಷ್ಟಪಟ್ಟು ದುಡ್ಡು ಗಳಿಸ್ತಿರ್ತೀರಿ, ಅದೆಲ್ಲ ವಿತ್ಡ್ರಾ ಮಾಡ್ಕೊಂಡು ಬ್ಯಾಗ್ ನ ಬ್ಯಾಗ್ ನ ಹಾಕೊಂಡು ಯಾರೋ ಎತ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಮನೇಲೆಲ್ಲ ತುಂಬಾ ಹುಷಾರಾಗಿರ್ರಿ. ಆಮೇಲೆ ಬೈಕ್ ಕಳ್ಳತನ, ತಮ್ಮ ಮನೆ ಮುಂದ ಬೈಕ್ ಇಟ್ಟಾಗ ಬೈಕ್ ನ ತಗೊಂಡ್ ಹೋಗ್ತಾರೆ, ಬೈಕ್ ಕಳ್ಳತನ ಆಗ್ತವೆ. ಅವಾಗ ನೀವೆಲ್ಲ ಹುಷಾರಾಗಿರ್ರಿ. ಬೈಕ್ ನ ಆದಷ್ಟು ಮನೆ ಒಳಗ್ ಪಾರ್ಕ್ ಮಾಡ್ರಿ, ಅರ್ಥ ಆಯ್ತಾ? ಆಮೇಲೆ ಮನೆಯಲ್ಲಿ ಮನೆ ಲಾಕ್ ಮಾಡಿ ಹೋಗೋ ಹೊತ್ತಿಗೆ ಮನೇಲಿ ಒಂದ್ ಲೈಟ್ ಹಾಕಿರ್ರಿ, ಅಥವಾ ಲಾಕ್ ಮಾಡಿದಾಗ ಅದ್ರ ಮೇಲೆ ಒಂದ್ ಪರ್ದೆ ಹಾಕಿದ್ರೆ ಈ ಮನೇಲಿ ಯಾರು ಇಲ್ಲ ಅಂತ ಕಳ್ಳರಿಗೆ ಗೊತ್ತಾಗಲ್ಲ, ಅರ್ಥ ಆಯ್ತಾ? ನೀವಾಗ್ಲಿ ನಿಮ್ ರಿಲೇಷನ್ ಆಗ್ಲಿ ಎಲ್ಲರಿಗೂ ಹೇಳ್ರಿ, ಕಳ್ತನ ಆಗ್ಬಾರ್ದು, ಬೈಕ್ ಕಳ್ತನ ಆಗ್ಬಾರ್ದು ಅಂತ ಉದ್ದೇಶ, ಮತ್ತೇನಿಲ್ಲ. ಆಮೇಲೆ ಏನಾದ್ರೂ ಆದ್ರೆ ಇಮಿಡಿಯೇಟ್ ಆಗಿ ಒನ್ ಒನ್ ಟು ಫೋನ್ ಮಾಡ್ರಿ. ನೆಕ್ಸ್ಟ್ ಟೈಮ್ ಮಾತಾಡ್ಬಿಡ್ತೀನಿ. Thank you.